Sir, the union government have decided.
sir sir BJP ಅವರು ಸರ್ ಸರ್ ಇವತ್ತು ಬಿಜೆಪಿ ಅವರು ಪ್ರತಿಭಟನೆ ಮಾಡಿಸ್ಬೇಕು ಅಂತ ಎಲ್ಲ ಕಡೆ ಪ್ರತಿಭಟನೆ ಮಾಡಿದ್ದಾರೆ.
ಈಗ ಅದೇ ಇದು ಸಭೆ ಇದು ಅದು ಅದೇ ಅದು ಆಮೇಲೆ ಹೇಳೋಣ, ಬೇರೆ ಹೇಳೋಣ.
ಇಡಿ ಅರೆಸ್ಟ್ ಮಾಡಿದ್ದಾರೆ.
ಅದಕ್ಕೆ ಹೇಳೋಣ.
ಎಂ ಎಲ್ ಎ ನಾಗೇಂದ್ರ ಬಂಧನ ಆಗಿದೆ sir.
At ಬಿ ಜೆ ಪಿಯವರ ಎಜಿಟೇಷನ್ ಇದೆಯಲ್ಲ, utterly failed.
ED arrest ಮಾಡಿದ್ದಾರೆ
They have B J P is utterly failed in their agitation.
ಅಲ್ಲ, ಅವ್ರ ಹೋರಾಟವನ್ನು ಹತ್ತಿಕ್ಕಿದ್ರು ಅಂತ ಆರೋಪ ಮಾಡ್ತಿದ್ದಾರೆ ಸರ್. ಪ್ರತಿಭಟನೆ ಮಾಡ್ಲಿಕ್ಕೂ ನಮ್ಗೆ ಅವಕಾಶ ಕೊಟ್ಟಿಲ್ಲ, ಅಲ್ಲಲ್ಲಿ ಮನೆ ಹತ್ರನ ಅರೆಸ್ಟ್ ಮಾಡಿದ್ರು ನಮ್ಮನ್ನ ಅಂತ.
ನಾಳೆ ರಸ್ತೆಯಲ್ಲಿ ಕಾರ್ನ ಇದು ಮಾಡಿದ್ರೆ, ಇವತ್ತು ಇದು ಬೇರೆ ಇದೆ, ಆಷಾಢ ಶುಕ್ರವಾರ, ಜನಗಳಿಗೆಲ್ಲ ತೊಂದರೆ ಆಗಲ್ವಾ? ಹಾಂ, ರಸ್ತೆಯಲ್ಲಿ ಕಾರ್ಗಳು ಹೋದರೆ, ಮೋಟ್ರ್ ಬೈಕ್ಗಳು ಹೋದರೆ ತೊಂದರೆ ಆಗಲ್ವಾ? In the interest of the people the government has taken a decision.
Sir, union government, sir, sir,
sir. E D sir,
ಅಷ್ಟೆಲ್ಲ ಆದರೂ ಕೂಡ ಎಷ್ಟು ಜನ
sir, the central government, sir,
sir E D ಅವರು ಅರೆಸ್ಟ್ ಮಾಡಿದ್ದಾರೆ ಸರ್.
ಹಾಂ ನಂಗೆ ಗೊತ್ತಿಲ್ಲ, ಗೊತ್ತಿಲ್ಲ ಏನು ಹೇಳೋಕ್ಕಾಗಲ್ಲ ನಾನು.
ಇಡಿ ಅವರು ಅರೆಸ್ಟ್ ಮಾಡಿದ್ದಾರೆ.
sir, union, sir, the central government have
because ಏ ಕೇಳಪ್ಪ ಇಲ್ಲಿ, ಇ ಡಿ ಅವರು ಅವ್ರನ್ನ ಕರ್ಕೊಂಡು ಹೋಗಿದ್ರು ಸ್ಟೇಟ್ಮೆಂಟ್ ಮಾಡಲಿಕ್ಕೆ, ಅಷ್ಟು ಗೊತ್ತಾ ಹೊರ್ತು ಅದಕ್ಕಿಂತ ಏನು ಜಾಸ್ತಿ ಗೊತ್ತಿಲ್ಲ ನನಗೆ.
ನಿಮಗೆ ಮಾಹಿತಿ ಬಂದಿಲ್ಲ ಸರ್? ಈಗ ಅರೆಸ್ಟ್ ಮಾಡಿದ್ದಾರೆ
ಗೊತ್ತಿಲ್ಲರಿ, ನೀವು ಹೇಳ್ತಾ ಇದ್ದೀರಿ, ನೀವು ಹೇಳೋದ್ರ ಮೇಲೆ ರಿಯಾಕ್ಟ್ ಮಾಡಲ್ಲ ನಾನು. I will ascertain and react.
ಅಲ್ಲ, ಪಕ್ಷಕ್ಕೆ ಸರ್ಕಾರಕ್ಕೆ ಮುಜುಗರ ಆಗಲ್ವಾ ಸರ್ ಇದು?
ವಿಷಯ ತಿಳ್ಕೋಬೇಕು.
ಹಾಂ,
ಪಕ್ಷಕ್ಕೆ ಸರ್ಕಾರಕ್ಕೆ ಏನು ಮುಜುಗರ ಆಗಲ್ವಾ ಈ ಬೆಳವಣಿಗೆ?
ಇನ್ನೂ ಗೊತ್ತೇ ಇಲ್ಲ, ಅರೆಸ್ಟ್ ಆಗಿರೋದೇ ಗೊತ್ತಿಲ್ಲ, ಮುಜುಗರ ಆಗುತ್ತೆ ಅಂತ ನೀವೇ ಹೇಳ್ಬಿಟ್ರಿ, ನೀವೇ ಪ್ರೀ ಆಕ್ಯುಪೈಡ್ ಆಗ್ಬಿಡ್ತೀರಲ್ಲ.
Sir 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 E D E D ಅವರು ಇಡಿ ಅವರು
sir, ಹಿಂದೆ ಸರ್ ಸಚಿವ ಮಾಜಿ ಸಚಿವರು ಆರೋಪ ಆರೋಪದಿಂದ ಮುಕ್ತರಾಗಿ ಬರ್ತಾರೆ, ಅವ್ರು ಯಾರು ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇದ್ರು. ಈಗ ಇಡಿ ಅರೆಸ್ಟ್ ಮಾಡಿದ್ದಾರೆ ಅಂದ್ರೆ ಆರೋಪ ಆರೋಪ
ಅರೆಸ್ಟ್ ಮಾಡಿರೋದೇ ಗೊತ್ತಿಲ್ವಲ್ಲಪ್ಪ, ನೀವು ಹೇಳ್ತಾ ಇದ್ದೀರಿ. We do not know.
sir, union,
ನಾಳೆ ಬೆಳಗ್ಗೆ ಗೊತ್ತಿದ್ದದ್ದು ನನಗೆ, ಮಧ್ಯಾಹ್ನದವರೆಗೂ ಗೊತ್ತಿದ್ದದ್ದು ಅವ್ರು ಕರ್ಕೊಂಡು ಹೋಗಿದ್ದಾರೆ ಸ್ಟೇಟ್ಮೆಂಟ್ ಮಾಡೋಕ್ಕೆ ಅಂತ ಗೊತ್ತಿತ್ತು ಅಷ್ಟೆ.
ಸರ್ ಇಡಿ ದಾಳಿ ಅದು ಪ್ರಾವಿಷನ್ಸ್ ಇದೆಯಾ ಸರ್? ಸಿ ಬಿ I ಥರ ಇಡಿಗೂ ಪ್ರಾವಿಷನ್ ಇದೆಯಾ?
ಹ್ಞೂ ಹೌದು,
ಅಲ್ಲ, ಈ ಥರ
ಈಗ ಅದೆಲ್ಲ ಕೋರ್ಟ್ ಮುಂದೆ ಹೇಳ್ಬೇಕು ಹೊರತು ಇದೆಲ್ಲ ಹೇಳೋಕ್ಕಾಗತ್ತಾ?
sir, union, sir, one issue, sir.
Thank you. Sir, ಒಂದ್ ಕಡೆ ಎಸ್ I T ತನಿಖೆ ನಡೀತಾ ಇದೆ, ಮತ್ತೊಂದ್ ಕಡೆ ಇಡಿ ತನಿಖೆ ಮಾಡ್ತಾ ಇದ್ದಾರೆ.
Sir, the central government have decided, sir, the central government have decided to observe twenty-fifth June as a Samvidhan Hatya Divas.
ಆ
Samvidhan Hatya Divas ಅಂತೇಳಿ ಟ್ವೆಂಟಿ ಫಿಫ್ತ್ ಜೂನ್ ಅನ್ನು ಅವ್ರು ಕಾಲ್ ಮಾಡಿದ್ದಾರೆ ಸರ್, ಇವತ್ತು ಅನೌನ್ಸ್ ಮಾಡಿದ್ದಾರೆ.
ಜೂನ್ ಇಪ್ಪತ್ತು
ಯಾರು,
ಕೇಂದ್ರ ಸರ್ಕಾರ,
ಯೂನಿಯನ್ ಅಮಿತ್ ಶಾ ಅವರು ಸರ್, ಹೋಮ್ ಮಿನಿಸ್ಟರ್ ಅವರು.
ಎಲ್ಲಿ,
ಎಮರ್ಜೆನ್ಸಿ ಸೆಂಟ್ರಲ್ ಅಲ್ಲಿ ಸರ್.
ಸೆಂಟ್ರಲ್ ಗೌರ್ಮೆಂಟ್ ಇಂದ ಸರ್.
ಯಾತಿಗೆ?
ಜೂನ್ ಇಪ್ಪತ್ತೈದನೇ ತಾರೀಕನ್ನ ಸಂವಿಧಾನ ಹತ್ಯೆ ದಿವಸ ಅಂತ ಹೇಳಿ ಅನೌನ್ಸ್ ಮಾಡಿದ್ದಾರೆ ಸರ್, ಎಮರ್ಜೆನ್ಸಿಯನ್ನ ಲೆಕ್ಕಕ್ಕೆ ಇಟ್ಕೊಂಡು.
ಇಲ್ಲ, ನಂಗೆ ಗೊತ್ತಿಲ್ಲದೆ ಗೊತ್ತಿಲ್ಲದೆ ಮಾಡಲ್ಲ. ಈಗ ಎಸ್ ಐ ಟಿ ನಾವು ತನಿಖೆ ಮಾಡಿಸ್ತಾ ಇದ್ದೀವಿ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಣ ಏನು ದುರುಪಯೋಗ ಆಗಿದೆ ಅಂತ ದೂರು ಬಂದಿದೆ. ಎಸ್ ಐ ಟಿ is ಕಾನ್ಸ್ ಇದು ಮಾಡ್ತಾ ಇದೆ. ಸೊ ಇದ್ರ ಮೇಲೆ ಇ ಡಿ ಅವರು ತನಿಖೆ ಮಾಡೋಕ್ಕೆ ಪ್ರಾರಂಭ ಮಾಡಿದ್ದಾರೆ. It's A political conspiracy ಅಂತ ಹೇಳಿ ನನಗನ್ಸುತ್ತೆ. ಓಕೆ, ಅಷ್ಟೇ ಮಾತ್ರ ಹೇಳೋದು. Thank you.
Sir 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 June ಇಪ್ಪತ್ತೈದನೇ ತಾರೀಕಿನ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ್ರು ಅಂದ್ಬಿಟ್ಟು ಜೂನ್ ಇಪ್ಪತ್ತೈದು.
ಅದು ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ, ತಿಳ್ಕೊಂಡು ಹೇಳ್ತೀನಿ.
ಬರೋಣ.